ಹಾಯ್ ಗೈಸ್, ನಮಸ್ಕಾರ ವೀಕ್ಷಕರೇ, ರೈತ ಬಾಂಧವರೇ, ಕುಟುಂಬಸ್ಥರೇ, ಜಮೀನಲ್ಲಿ ಕೆಲಸ ಮಾಡುವಂಥ ರೈತ ಬಾಂಧವರೇ, ಬೆಂಗಳೂರು, ಮೈಸೂರು ಎಲ್ಲ ಆಲ್ ಓವರ್ ಕರ್ನಾಟಕ ವೀಕ್ಷಕರಲ್ಲಿ ವಿನಂತಿ. ನಾನು ಇವತ್ತು ಮಾಗೋಡ ರಂಗಪ್ಪ, ಶಿರಾ ಬಳಿ ಇರುವಂಥ ಮಾಗೋಡ ರಂಗಪ್ಪನ ಹೂವಿನ ತೇರತ್ರ ಬಂದಿದ್ದೀನಿ ವೀಕ್ಷಕರೇ. ಈ ವಿಡಿಯೋನ ನೋಡಿದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕಮೆಂಟ್ ಮಾಡಿ. ಈ ಕಮ್ಮದ ರಂಗಪ್ಪನ ಆಶೀರ್ವಾದ ಎಲ್ಲರಿಗೂ ಸಿಕ್ಕಲಿ ಅಂತ ನಾನು ಇಡೀ ಕರ್ನಾಟಕ, ಇಡೀ ಭಾರತಕ್ಕೆ ನಾನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಭಾಳ ತುಂಬ ಚೆನ್ನಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಇದೆ. ವೀಕ್ಷಕರೆಲ್ಲ ಎಲ್ಲೆಲ್ಲಿಂದ ಬಂದಿದ್ದಾರೆ. ವೀಕ್ಷಕರೇ ನೋಡಿ. ನೋಡಿ ವೀಕ್ಷಕರೇ, ಕಮ್ಮದ ರಂಗಪ್ಪನ ದೇವಸ್ಥಾನ ಬಳಿ ಇದ್ದೀನಿ.